Hi all, welcome back to Rachu Ruhi Tales. Subscribe ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಕು ರುಹಿತಂದು ಸೆವೆಂತ್ ಬರ್ಡೇ ಬರ್ತಾ ಇದೆ. ಲಾಸ್ಟ್ ಇಯರ್ ನಾವೇನು ಶೂಟ್ ಮಾಡ್ಸೋಕ್ಕಾಗಿಲ್ಲ, ಬಟ್ ಅವಳದು ಫಿಫ್ತ್ ಇಯರ್ ಬರ್ಡೇ ತುಂಬ ಚೆನ್ನಾಗಿ ಮಾಡಿದ್ವಿ, ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಅವಳ ಫೋಟೋ ಶೂಟ್ಸ್ ವೀಡಿಯೋ ಇದೆ, ನಾನು ನಿಮಗೆ ಅದನ್ನ ಇವತ್ತು ಶೇರ್ ಮಾಡ್ತೀನಿ, ಪ್ಲೇ ಮಾಡ್ತಾಯಿದ್ದೀನಿ ನೋಡಿ. ಈ ವರ್ಷ ಫೋಟೋಶೂಟ್ ಮಾಡ್ಸೋಣ ಅಂದ್ಕೊಂಡಿದ್ದೀವಿ, ಅದನ್ನು ನಾನು ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ. ಇವಾಗ ಫೋಟೋಶೂಟ್ ನೋಡ್ಕೊಂಬರ್ತೀರಾ?
And on it I will pile all the wildflowers of the mountain. And on it I will pile all the wildflowers of
ಮುಗಿಲು ಬೆಳ್ಮುಗಿಲು ನನ್ನ ಈ ಮಗಳು ದೇವರಿಗಿಂತ ಮಿಗಿಲು. ಬೊಗಸೆ ಗಾತ್ರದ ಚಂದ್ರ ಅವಳ ನೆರಳು, ಕಣ್ಣಲೇ ಇದೆ ಹೊಂಬಿಸಿಲು. ಉಸಿರೇ ಇಲ್ಲಿ ಲಾಲಿ, ಅಪ್ಪುಗೆಯ ತೂಗೋ ಜೋಲಿ, ಬದುಕಿನಲ್ಲಿ ಅವಳೇ ಭರವಸೆಯ ಹೋಲಿ. ಮರವ ತಪ್ಪಿದ ಬೀಳಲು, ಗರಿಯ ಹಪ್ಪಿದ ನವಿಲು, ನನ್ನ ಹಗಲು ನನ್ನ ಇರುಳು, ಮಗಳು ನನ್ನ ಮಗಳು. ನಗುವು ಅಳುವು ಏನಿರಲಿ ನಿನ್ನ ಜೊತೆ ಇರುವೆ, ಬಿಟ್ಟು ಬಿಡದ ಕೋರಿಕೆಯ ಬಿಡದೆ ತೀರಿಸುವೆ. ಮೊದಲ ಮಾತು ಮೃದುಲ ನಡಿಗೆ, ಹುಸಿಯ ಕೋಪ ನಿನ್ನ ಗುರುತು ಉಸಿರಾಗಿರುವೆ. ಜೋ ಜೋ ಲಾಲಿ ಜೋ ಜೋ, ನಾನು ನಿನ್ನಡಿಯಾಳು, ನಿನ್ನ ಪಾದದ.